ಇವಾಗ ಆ್ಯಕ್ಚುಲಿ ಮಳೆಗಾಲ ಇರೋದ್ರಿಂದ ಮೋಡ ಕವಿದ ವಾತಾವರಣ ಇದೆ. ಸೊ ಇಂಥ ಒಂದು ವೆದರಲ್ಲಿ ಕೂಡ ಈ ಥರ ಒಂದು ವಾಟರ್ ಫ್ಲೋ ಸಿಗ್ತಾ ಇದೆ ನಮಗೆ.
ಈಗ ಏನಾಗಿತ್ತು ಅಂತಂದರೆ, ನಮಗೆ ಯಾವಾಗ ಬೇಕೋ ಅವಾಗ ನೀರು ಸಿಗೋಕ್ಕೆ ಸ್ವಲ್ಪ ಕರೆಂಟ್ ಸಮಸ್ಯೆ ಇತ್ತು.
ಅದಕ್ಕೆ ಹೋಗ್ಲಿ. ಹಾಂ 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 ಸರ್.
ಕರೆಂಟ್ ಸಮಸ್ಯೆ ಇದ್ದಾಗ ನಾವು ಎಮರ್ಜೆನ್ಸಿಗೆ ಯಾರಿಗೋ ಒಂದು ಟ್ಯಾಂಕ್ ನೀರು ಬೇಕಾಗ್ತದೆ, ಹಂಗಾಗಿ ಪ್ರಾಬ್ಲಮ್ ಆಗ್ತದೆ.
ಹಾಂ
ರೈತ ರಾತ್ರಿ ಮೊಬೈಲ್ ನೋಡ್ತಿದ್ದಾಗ ಯೂಟ್ಯೂಬಲ್ಲಿ ಇವ್ರದ್ದು SMR groups ಅಂತ ಹೇಳ್ಬಿಟ್ಟು ಒಂದು ಇದು ಬರ್ತಾಯಿತ್ತು.
ಹಾಂ ಸರ್. ಓಕೆ ಓಕೆ.
ಒಂದ್ಸರಿ ನಾವು ಯಾಕೆ ಟ್ರೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಅವರಿಗೆ ಕಾಲ್ ಮಾಡಿದೆ.
ಹಾಂ ಸರ್. ಕಮರ್ಷಿಯಲ್ಗೆ ಏನು ಅವ್ರಿಗೆ ವಾಟರ್ ಟ್ಯಾಂಕ್ನಿಂದ ಸಪ್ಲೈ ಮಾಡ್ತಾರೆ ಸರ್, ಯಥೇಚ್ಛವಾಗಿ ಎಷ್ಟು ಸಪ್ಲೈ ಮಾಡ್ತೀರಾ ಒಂದು ದಿವ್ಸಕ್ಕೆ ನೀವು?
ಮಾಮೂಲಿ ಸರ್, ಈಗ ಜನಗಳು ಕೇಳ್ದಂಗೆ ಹೆಂಗೆ ಕೇಳ್ತಾರೆ ಹಂಗೆ ಸಪ್ಲೈ ಮಾಡ್ತಾ ಇರ್ತಾರೆ ಸರ್.
ಹಾಗೆ.
ಪ್ಯಾನೆಲ್ಲ ಈಗ ಜಾಗ ಎಲ್ಲ ಇನ್ವೆಸ್ಟ್ ಯಾಕೆ ಸುಮ್ಮನೆ ವೇಸ್ಟ್ ಆಗ್ತದೆ ಅಂತೇಳಿ ನಮ್ಮ
ಹಾಂ, ಮನೆ ಮೇಲ್ಗಡೆ ಮಾಡಿಸಿದ್ರು.
ಮನೆ ಮೇಲ್ಗಡೆ ಶೀಟ್ ಇತ್ತು, ಶೀಟ್ ಮೇಲ್ಗಡೆ ಅದು ಇನ್ಸ್ಟಾಲೇಷನ್ ಮಾಡಿದ್ವಿ.
ಒಟ್ಟು ಯಾವುದು ಕೂಡ ಇಲ್ಲಿ ಅಡೆತಡೆ ಮಾಡ್ಕೊಂಡಿಲ್ಲ ಇವರು. ಹಾಯ್ ಹಲೋ ನಮಸ್ಕಾರ ತಮಗೆಲ್ಲರಿಗೂ ರೈತ ಮಿತ್ರ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ಶಶಾಂಕ್. ರೈತ ಬಾಂಧವರೇ, ಸೋಲಾರ್ ಬೋರ್ವೆಲ್ಗಳನ್ನು ಅಗ್ರಿಕಲ್ಚರ್ ಪರ್ಪಸ್ ಯೂಸ್ ಮಾಡೋದನ್ನು ಮಾತ್ರ ನಿಮಗೆ ವಿಡಿಯೋಗಳನ್ನು ನಾವು ಮಾಡಿದ್ವಿ. ಸೊ ಹೊಲದಲ್ಲಿ ಯಾವ ಥರ ವರ್ಕ್ ಆಗ್ತಾ ಇದೆ, ಜಮೀನಲ್ಲಿ ಅತಿ ಹೆಚ್ಚು ಲಾಭದಾಯಕವನ್ನು ಪಡೆದುಕೊಂಡು ಸೋಲಾರ್ಗೆ ಇನ್ವೆಸ್ಟ್ಮೆಂಟ್ ಮಾಡಿ ಯಾವ ಥರ ಒಂದು ಲಾಭ ತಗೊಳ್ತಿದ್ದಾರೆ, ಈ ಥರದ ಸುಮಾರು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜಲ್ಲಿ ಮಾಡಿದ್ವಿ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನು ಪಡೆಯಲು ಇವಾಗ ನಾನಿದ್ದೇನೆ ಗ್ರಾಮದ ಹಳ್ಳಿಯ ರೈತರ ಜೊತೆ. ಇವಾಗ ನಮ್ಮ ಜೊತೆ ಇದ್ದಾರೆ ದೇವರಾಜ್ ಅಣ್ಣವರು ಅಂತ ಹೇಳಿ. ಸೊ ಇದನ್ನ ಬಿಸ್ನೆಸ್ನಾಗಿ ಮಾಡ್ಕೊಂಡಿದ್ದಾರೆ. ಬನ್ನಿ ಅವ್ರ ಜೊತೆ ಮಾತಾಡ್ಸ್ಕೊಂಬರೋಣ, ಈ ಬಿಸ್ನೆಸ್ ಯಾವ ಥರ ಸ್ಟಾರ್ಟಪ್ ಮಾಡಿದ್ದಾರೆ ಮತ್ತೆ ಸೋಲಾರ್ ಬೋರ್ವೆಲ್ನಿಂದ ಯಾವ ಥರ ಒಂದು ಲಾಭವನ್ನು ಪಡಿತಿದ್ದಾರೆ ಅಂತ ಹೇಳಿ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಮೊದಲೇದಾಗಿ ಸರ್ ನನ್ನ ಕ್ವಶನ್ ಬಂದ್ಬಿಟ್ಟು ಸೋಲಾರ್ ಬೋರ್ವೆಲ್ಗೆ ಸ್ವಿಚ್ ಆಗಿ ಏನು ರೀಸನ್ ಸರ್ ಆ್ಯಕ್ಚುಲಿ?
ಈಗ ಏನಾಗಿತ್ತು ಅಂತಂದರೆ, ನಮಗೆ ಯಾವಾಗ ಬೇಕೋ ಅವಾಗ ನೀರು ಸಿಗೋಕ್ಕೆ ಸ್ವಲ್ಪ ಕರೆಂಟ್ ಸಮಸ್ಯೆ ಇತ್ತು.
ಅದಕ್ಕೆ ಹೋಗ್ಲಿ. ಹಾಂ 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 ಸರ್.
ಕರೆಂಟ್ ಸಮಸ್ಯೆ ಇದ್ದಾಗ ನಾವು ಎಮರ್ಜೆನ್ಸಿಗೆ ಯಾರಿಗೋ ಒಂದು ಟ್ಯಾಂಕ್ ನೀರು ಬೇಕಾಗ್ತದೆ, ಹಂಗಾಗಿ ಪ್ರಾಬ್ಲಮ್ ಆಗ್ತದೆ.
ಹಾಂ ಹಾಂ
ರೈತ ರಾತ್ರಿ ಮೊಬೈಲ್ ನೋಡ್ತಿದ್ದಾಗ ಯೂಟ್ಯೂಬಲ್ಲಿ ಇವ್ರದ್ದು SMR groups ಅಂತ ಹೇಳ್ಬಿಟ್ಟು ಒಂದು ಇದು ಬರ್ತಾಯಿತ್ತು.
ಹಾಂ ಸರ್. ಓಕೆ ಓಕೆ.
ಒಂದ್ಸರಿ ನಾವು ಯಾಕೆ ಟ್ರೈ ಮಾಡ್ಬೋದು ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಅವರಿಗೆ ಕಾಲ್ ಮಾಡಿದೆ.
ಹಾಂ ಸರ್. ಹಾಂ ಹಾಂ
ಅವರು ಬೆಳಗ್ಗೆ ಬಂದರು ಮನೆ ಹತ್ರ, ನಿಮ್ಗೆ ಏನು ಪರ್ಪಸ್ಗೆ ಅಂದರು.
ಹಾಂ ಸರ್.
ನೋಡಿ ಹಿಂಗೆ ಸಮಸ್ಯೆ, ನಾವು ತೋಟಕ್ಕೂ ಬೇಕು, ಎಮರ್ಜೆನ್ಸಿಗೆ ನಾವು ವಾಟರ್ ಟ್ಯಾಂಕರು ಸಪ್ಲೈ ಮಾಡಬೇಕು ಅಂತ ಹೇಳಿದಾಗ ಅವರು ಆಮೇಲೆ ಅದನ್ನ ಈ ಥರ ಗೈಡ್ಲೈನ್ಸ್ ಕೊಟ್ಬಿಟ್ಟು ನೀವು ಇಷ್ಟು HP ಇಷ್ಟು ಕಿಲೋ ವ್ಯಾಟ್ಗೆ ಇಷ್ಟು ಬೇಕು, ಟ್ರೈ ಮಾಡಿ ಅಂತ ಹೇಳಿದಾಗ ನಾವೇನು ಮಾಡಿದೆ, ಆಯ್ತು ಮಾಡಿ ಅಂತ ಹೇಳಿದಾಗ ನಮ್ಗೆ ಇನ್ಸ್ಟಾಲ್ ಮಾಡಿ ಕೊಟ್ಟಿದ್ದಾರೆ.
ಹಾಂ ಹಾಂ ಓಕೆ. ಹ್ಞೂ.
ತುಂಬ ಚೆನ್ನಾಗಿ ನೋಡಿ, ಮೋಡ ಇದೆ, ಹಂಗೊಂದು ನೀರು ಬರ್ತದೆ
ಇವಾಗ ಆ್ಯಕ್ಚುಲಿ ಮಳೆಗಾಲ ಇರೋದ್ರಿಂದ ಮೋಡ ಕವಿದ ವಾತಾವರಣ ಇದೆ. ಸೊ ಇಂಥ ಒಂದು ವೆದರಲ್ಲಿ ಕೂಡ ಈ ಥರ ಒಂದು ವಾಟರ್ ಫ್ಲೋ ಸಿಗ್ತಾ ಇದೆ ನಮಗೆ. ಸರ್, ನಿಮ್ಮ ಪಂಪ್ನ ಒಂದು ಆಳ ನೋಡೋದಾದ್ರೆ ಎಷ್ಟಿದೆ ಮತ್ತು ಹಾಗೆ ಎಷ್ಟು HP ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್. ಇವಾಗ 7 ಒಂದು 7.5 HP ಬಿಟ್ಟಿದ್ವಿ.
ಹಾಂ ಸರ್.
ಫಸ್ಟ್ ಏನು ಮಾಡಿದ್ವಿ, 12 HP bore ಹೊಡ್ತಾ ಇತ್ತು.
ಓಕೆ.
ಅದಕ್ಕೆ ಆಲ್ಟ್ರೇಷನ್ ಮಾಡಿ ಇವಾಗ 7.5 HP motor ಬಿಟ್ಟು ಅದಕ್ಕೆ ಹೊಸ ಮೋಟ್ರ್ ಹಾಕಿ ಅದಕ್ಕೆ ಏನಾಗಿದೆ, 400 ಅಡಿ ಡೆಪ್ತು ಪ್ಲಸ್ ಮೋಟ್ರ್ ಒಂದು 10 ಅಡಿ, ಎಲ್ಲ ಒಂದು 410 ಅಡಿ ಒಳಗೆ ಈ ನೀರು ಬರ್ತಾ ಇದೆ.
ಹಾಂ ಹಾಂ ಹಾಂ. ಓಕೆ. ಸರ್, ಡಿಫ್ರೆನ್ಸ್ ನಿಮ್ಗೆ ಏನು ಅನಿಸ್ತಿಲ್ವಾ? ಈಗ ಅಂದರೆ ಕರೆಂಟಿನಲ್ಲಿ ಓಡಿಸೋದು ಬೋರ್ವೆಲ್ಗೆ ಮತ್ತು ಸೋಲಾರಿಂದ ಓಡಿಸೋ ಬೋರ್ವೆಲ್ಗೆ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ ನಿಮ್ಗೆ?
ಇಲ್ಲ ನೋಡಿ, ಇವಾಗ ಮೋಡ ಇದೆ, ಮೋಡ ಇದ್ರೂ ಅಷ್ಟು ನೀರು ಬರ್ತದೆ.
ಹಾಂ ಹಾಂ ಬನ್ನಿ ಸರ್.
ನೀವು ಇನ್ನು ಸ್ವಲ್ಪ ಬಿಸಿಲು ಚೆನ್ನಾಗಿ ಬಂದರೆ ಇನ್ನು ಮಾಮೂಲಿ ಕರೆಂಟ್ಗೆ ಹೆಂಗೆ ಬರ್ತಿದ್ದೋ ಅದಕ್ಕಿಂತ ಚೆನ್ನಾಗಿ ಬರ್ತದೆ, ಏನು ಸಮಸ್ಯೆ ಏನಿಲ್ಲ.
ಹಾಂ ಸರ್. ಸ್ನೇಹಿತರೆ, ನೀವು ನೋಡ್ತಿರ್ಬೋದು ಇಲ್ಲಿ. ಸೊ ಕಮರ್ಷಿಯಲ್ಗೆ ಏನು ಅವ್ರಿಗೆ ವಾಟರ್ ಟ್ಯಾಂಕ್ನಿಂದ ಸಪ್ಲೈ ಮಾಡ್ತಾರೆ ಸರ್, ಯಥೇಚ್ಛವಾಗಿ ಎಷ್ಟು ಸಪ್ಲೈ ಮಾಡ್ತೀರಾ ಒಂದು ದಿವ್ಸಕ್ಕೆ ನೀವು?
ಮಾಮೂಲಿ ಸರ್, ಈಗ ಜನಗಳು ಕೇಳ್ದಂಗೆ ಹೆಂಗೆ ಕೇಳ್ತಾರೆ ಹಂಗೆ ಸಪ್ಲೈ ಮಾಡ್ತಾ ಇರ್ತಾರೆ.
ಹಾಗೆ ಇದೊಂದು ಟ್ಯಾಂಕ್ ಮಾಡ್ಕೊಂಡಿದ್ದೀರಾ, ಸೊ ಎಲ್ಲ ಕಂಟಿನ್ಯೂ ಇದಕ್ಕೆ ಬಂದು ಡಂಪ್ ಆಗುತ್ತೆ ವಾಟರು.
ನಾನು ಡಂಪ್ ಆಗುತ್ತೆ. ಇದ್ರೆ ಸೋಲಾರ್ದೇ ಇದಕ್ಕೊಂದು ಪಂಪು ನಾವು ಇನ್ಸ್ಟಾಲೇಷನ್ ಮಾಡಿದ್ದೀವಿ.
ಹಾಂ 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 ಹಾಂ
ಇದಕ್ಕೂ 7.5 HP motor ಒಂದು ಸಂಪೋಳಿಗೆ ಹಾಕಿದ್ದೀವಿ, ಏನು ಸೋಲಾರ್ದೇ ಈ ಟ್ಯಾಂಕಿಗೆ.
ಈ ಟ್ಯಾಂಕಿಗೆ.
ಅದನ್ನು ಚೇಂಜ್ ಓವರ್ ಮಾಡ್ಕೊಂಡು ಏನು ಮಾಡ್ತೀವಿ, ಸ್ವಿಚ್ಚು ಇದು ಆಫ್ ಮಾಡ್ತೀವಿ, ಅದು ಆನ್ ಮಾಡಿದಾಗ ಏನಾಗ್ತದೆ, ಇಮಿಡಿಯೇಟ್ ಏನಾಗ್ತದೆ, ಅದು ಆನ್ ಆಗ್ತದೆ, ನೀರಲ್ಲಿ ಬರ್ತದೆ ಟ್ಯಾಂಕಲ್ಲಿ.
ಓಕೆ ಓಕೆ. ಹಾಂ ಹಾಂ. ಓ ಸೂಪರ್ ಸೂಪರ್ super.
ಅದು ಟ್ಯಾಂಕ್ ಲೋಡ್ ಆದ್ಮೇಲೆ ಆಫ್ ಮಾಡ್ಬಿಟ್ಟು ಇದು ಆನ್ ಮಾಡಿದ್ರೆ ಮೋಟ್ರ್ ರನ್ ಆಗ್ತದೆ.
Okay okay okay.
ಹಾಂ, Multipurpose.
ಹಾಂ ಹಾಂ ಸೇಮ್ ಸರ್, ಗೊತ್ತೇ ಇರಲಿಲ್ಲ ನನಗೆ. ಒಟ್ಟು ಎರಡು ಪರ್ಪಸ್ ಒಂದೇ ಸೋಲಾರ್ ಪ್ಯಾನಲ್ನ ಎರಡು ಮೋಟ್ರಿಗೆ ಯೂಸ್ ಮಾಡ್ತಿದ್ರ.
ಹಾಂ, ಎರಡು ಯೂಸ್ ಮಾಡಿ.
ನೀರನ್ನ ಟ್ಯಾಂಕಿಗೆ ಡಂಪ್ ಮಾಡೋದಾಗಿರ್ಬೋದು ಅಥವಾ ಪಂಪ್ನಿಂದ 400 ಅಡಿಯಿಂದ ನೀರನ್ನ ತೆಗೆಯೋದಾಗಿರ್ಬೋದು.
ಹಾಂ ಹಾಂ ಹಾಂ
ಸರ್, ಇನ್ನು ಅಗ್ರಿಕಲ್ಚರಲ್ಲಿ ಎಷ್ಟು ಎಕರೆ ಕವರ್ ಮಾಡ್ತಿದ್ದೀರಾ ಸರ್?
ಅಗ್ರಿಕಲ್ಚರ್ ಇದೆ ಸರ್, ಒಂದು 3 ಎಕರೆ ಅಗ್ರಿಕಲ್ಚರ್ ಇದೆ.
3 ಎಕರೆ.
ಹಾಂ,
3 ಎಕರೆ. ಸರ್, ಟೋಟಲ್ ಆಗಿ ನಿಮಗೆ ಈಗ ಇನ್ವೆಸ್ಟ್ಮೆಂಟ್ ಅಂತ ಬಂದರೆ ಎಷ್ಟು ಖರ್ಚಾಯಿತು ಈ ಸೋಲಾರ್ ಬೋರ್ವೆಲ್ಗೆ?
ಈಗ ಆಯ್ತು ಸರ್, ಈಗ ಮೋಟ್ರು ಟೋಟಲ್ ಆಲ್ರೆಡಿ ಅದು ಎಲ್ಲ ಹೊಸ ಮೋಟ್ರ್ ಹಾಕಿರೋದು CRI ಕಂಪ್ನಿಯಿಂದ.
ಹಾಂ ಸರ್.
ಅದೇ ಬೇಕು ಅಂತ ನಾನು ಕೇಳಿದೆ.
ಹಾಂ ಸರ್.
ಆಮೇಲೆ CRIದೇ ಅಲ್ಲಿ ಬೋರಿಗೆ ಬಿಟ್ಟಿರೋದು CRI, ಇದಕ್ಕೆ ಹಾಕಿರೋದು CRI.
okay. ಹಾಂ ಹಾಂ.
ಯಾಕೆ ನಮ್ಮ ಎರಡು ಬೋರ್ ಆಲ್ CRI ಓಡ್ತಾ ಇತ್ತು.
ಓಕೆ ಓಕೆ.
ಹಂಗಾಗಿ ಏನು ಪ್ರಾಬ್ಲಮ್ ಇಲ್ಲ, ಇದಕ್ಕೆ ಏನು ಮಾಡೋದು, CRI ಬೇಕು ಅಂತ ಹೇಳಿದಾಗ ಅವರು CRI ಅಂತ ನಮಗೆ ಬಿಟ್ಬಿಟ್ಟು ನಮಗೆ ಬರ್ತಾ ಇದೆ, ಏನು ಸಮಸ್ಯೆ ಇಲ್ಲ
ಹಾಂ ಹಾಂ. ಓಕೆ ಓಕೆ. ಸರ್, ಈ ಪ್ಯಾನಲ್ಸ್ ಎಲ್ಲ ಎಲ್ಲಿ ಇನ್ಸ್ಟಾಲೇಷನ್ ಮಾಡಿಸಿದ್ದೀರಾ?
ಸರ್. ಪ್ಯಾನೆಲ್ಲ ಈಗ ಜಾಗ ಎಲ್ಲ ಇನ್ವೆಸ್ಟ್ ಯಾಕೆ ಸುಮ್ಮನೆ ವೇಸ್ಟ್ ಆಗ್ತದೆ ಅಂತೇಳಿ ನಮ್ಮ ಮನೆ
ಹಾಂ, ಮನೆ ಮೇಲ್ಗಡೆನೇ ಮಾಡಿಸಿದ್ದೀರಾ?
ಮೇಲ್ಗಡೆ ಶೀಟ್ ಇತ್ತು, ಶೀಟ್ ಮೇಲ್ಗಡೆ ಅದು ಇನ್ಸ್ಟಾಲೇಷನ್ ಮಾಡಿದ್ವಿ
ಒಟ್ಟು ಯಾವುದು ಕೂಡ ಇಲ್ಲಿ ಅಡೆತಡೆ ಮಾಡ್ಕೊಂಡಿಲ್ಲ ಇವರು, ಕಂಪ್ಲೀಟ್ ಆಗಿ ಮನೆ ಮೇಲೇ ಇನ್ಸ್ಟಾಲೇಷನ್ ಮಾಡ್ಸಿದ್ದಾರೆ. ಸೊ ಅದನ್ನು ಕೂಡ ನೋಡ್ತಿರ್ಬೋದು ನೀವು SMR groups ಅವರು ಯಾವ ಥರ ಒಂದು ಇನ್ಸ್ಟಾಲೇಷನ್ ಮಾಡಿದಾರೆ ಅಂತೇಳಿ. ಸರ್, SMR solar ಬಗ್ಗೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಸರ್ವಿಸ್ ಅಂತ ಬಂದರೆ?
ಸರ್. ನಾವು ಫೋನ್ ಮಾಡಿದ್ವಿ, ಇಮಿಡಿಯೇಟ್ ಬಂದರು, ಇನ್ಸ್ಟಾಲೇಷನ್ ಮಾಡಿದ್ರು.
ಹಾಂ ಹಾಂ. ಓಕೆ.
ಆಮೇಲೆ ನಮ್ಮ ಜನಗಳೆಲ್ಲ ಬಂದೆಲ್ಲ ನೋಡಿದ್ರು ಯಾವ ಥರ ವರ್ಕ್ ಮಾಡ್ತಾ ಇದೆ ಅಂತೇಳಿ.
ಹಾಂ ಹಾಂ ಹಾಂ.
ಅವಾಗ ಬಿಸಿಲಿತ್ತು, ಅವಾಗ ಚೆನ್ನಾಗಿ ಬರ್ತಿತ್ತು. ಈಗಲೂ ನೋಡಿ ಏನು ಸಮಸ್ಯೆ ಇಲ್ಲ, ಈಗಲೂ ಇಷ್ಟು ಬಿಸಿಲಿದ್ರು ಬರ್ತದೆ.
ಓಕೆ ಓಕೆ. ಓ ಸೂಪರ್.
ಏನು ಅಚ್ಚಟಿ ಇದು ಏನು ಪ್ರಾಬ್ಲಮ್ ಇಲ್ಲ
ಇನ್ನು ಖರ್ಚು ನೋಡೋದಾದ್ರೆ ಬಂಡವಾಳ ಎಷ್ಟು ಹಾಕಿದ್ದೀರಾ ಸರ್?
ಸರ್. ಖರ್ಚು ಅಂತಂದರೆ ಎಲ್ಲ ಹೊಸದ ಎಲ್ಲ ಇನ್ಸ್ಟಾಲ್ ಮಾಡಿರೋದು.
ಹಾಂ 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 ಸರ್.
ಇದಕ್ಕೂ ಹೊಸ ಮೋಟ್ರ್ ಹಾಕಿರೋದು, ಹೊಸ ಪಂಪು ಮೋಟ್ರು, ಇದಕ್ಕೂ ಸಂಪು ಹೊಸ ಮೋಟ್ರ್ ಹಾಕಿರೋದು.
ಹಾಂ ಹಾಂ ಹಾಂ.
ಈಗ ಆಲ್ಮೋಸ್ಟ್ ಇದಕ್ಕೆ ನನ್ನ ಪ್ರಕಾರ ಒಂದು 70-80 ಸಾವಿರ ಮೇಲೆ ಖರ್ಚಾಗಿರುತ್ತೆ.
Okay okay.
ಟೋಟಲ್ಲೇ ನಮ್ಮದೊಂದು 5 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗಿದೆ.
5 ಲಕ್ಷ ಇನ್ವೆಸ್ಟ್ಮೆಂಟು.
ಹಾಂ, ಇನ್ವೆಸ್ಟ್ಮೆಂಟ್
5 ಲಕ್ಷ ನೀವು ರಿಕವರಿ ಹೆಂಗೆ ಮಾಡ್ಕೊತೀರಾ ಸರ್?
ಸರ್. ಈಗ ನೋಡಿ, ಈಗ ನಾವು ಇದು ಓಡ್ತಾ ಇದೆ, ನಮಗೆ ಮಂತ್ ಲೈಟ್ ಬಿಲ್ ಎಲ್ಲ ಬರೋದು.
ದುಡ್ಕೊಂತಿದ್ದೀರಾ? ಹಾಂ ಹಾಂ
ನಮ್ದು ಕಮರ್ಷಿಯಲ್ ಇದೆ ಆಲ್ರೆಡಿ, ಫಸ್ಟಿಂದಲೂ ಕಮರ್ಷಿಯಲ್ ಇದೆ.
ಓಕೆ ಓಕೆ ಓಕೆ
ಕಮರ್ಷಿಯಲ್ಲು ಲೈಟ್ ಬಿಲ್ ಸ್ವಲ್ಪ ಕಮ್ಮಿ ಆಯಿತು.
ಹಾಂ ಹಾಂ
ಆಮೇಲೆ ಇಲ್ಲಿಂದ ಡಂಪ್ ಮಾಡೋದಕ್ಕೆ ಜನ್ರೇಟರ್ ಇಟ್ಕೊಂಡಿದ್ವಿ ಪಂಪಿಂದ.
ಹಾಂ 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 ಹಾಂ
ಡೈಲಿ ಅದ್ರಲ್ಲಿ ಸ್ವಲ್ಪ ಅದ್ರಾಗೂ ಒಂದು ಸ್ವಲ್ಪ ಅಮೌಂಟು ಸೇವ್ ಆಗ್ತಿದೆ, ಏನು ಡೀಸೆಲ್ ಎಕ್ಸ್ಪೆನ್ಸು.
ಉಳಿತಾಯ ಆಗಿದೆ. ಹಂಗಾರೆ ಡೇ ಒನ್ನಿಂದಾನೇ ನಿಮಗೆ ರೆವಿನ್ಯೂ ಸ್ಟಾರ್ಟ್ ಆಗಿದೆ, ಉಳಿತಾಯ ಸ್ಟಾರ್ಟ್ ಆಗಿದೆ ಆಗಿದ್ರೆ.
ಅಯ್ಯೋ ಏನು ಸಮಸ್ಯೆ ಇಲ್ಲ.
ಹಾಂ ಹಾಂ ಓಕೆ ಹಾಂ
ಈಗ ಡೈಲಿ ಆ ಮಿಷಿನ್ ಓಡಬೇಕಾಗಿತ್ತು, ಸೌಂಡ್ ಬೇರೆ ಇತ್ತು. ಈಗೇನಾಗಿದೆ, ಎಲ್ಲ ಕಡಿಮೆ ಆಗಿದೆ. ಇದ್ರ ಮೋಟ್ರ್ ಓಡೋದೇ ಗೊತ್ತಾಗಲ್ಲ.
ಓಕೆ, ಕಂಪ್ಲೀಟ್ ಸ್ಮಾರ್ಟ್ ವರ್ಕಿಗೆ ಸ್ವಿಚ್ ಆಗಿದ್ದಾರೆ ಅಂತ ಹೇಳ್ಬೋದು.
ಹಂಗೆ. ಹಾಂ ಹಾಂ
ಯಾಕಂತ ಹೇಳಿದ್ರೆ ಟೆಕ್ನಾಲಜಿನ ಆ ಥರ ಯೂಸ್ ಮಾಡ್ಕೊಳ್ತಿದ್ರೆ ಒಂದೇ ಸೋಲಾರ್ನ ಎರಡು ಪಂಪಿಗೆ ಕನೆಕ್ಷನ್ ಕೊಟ್ಬಿಟ್ಟು ಸ್ವಿಚ್ ಓವರ್ ಮಾಡಿ ವಾಟರ್ ಟ್ಯಾಂಕ್ನ ಡಂಪ್ ಮಾಡೋದಾಗಿರ್ಬೋದು, ಹಾಗೆ ಕಂಪ್ಲೀಟ್ ಆಗಿ ಸ್ಟಾಕ್ ಮೇಂಟೈನ್ ಆಗಿರ್ಬೋದು.
ಹಾಂ
ಜೊತೆ ಜೊತೆಗೆ ಇವರ ಅಗ್ರಿಕಲ್ಚರ್ 3 ಎಕರ್ಸಿಗೆ ಬೇಕಾಗಿರುವಂಥ ಕೃಷಿಗೆ ನೀರನ್ನು ಇದರಿಂದ ಸಪ್ಲೈ ಮಾಡ್ತಾರೆ. Sir, thank you, thank you so much. Complete ಆಗಿ ನಿಮ್ಮ ಒಂದು ಏನೋ ಒಂದು ಇದು ಕಮರ್ಷಿಯಲ್ ಆಗಿರ್ಬೋದು, ಹಾಗೆ ಅಗ್ರಿಕಲ್ಚರ್ ಬಗ್ಗೆ ಸೋಲಾರ್ ಪಂಪ್ನ ಒಂದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ. ಸೊ ಹಲವಾರು ಭಾಗದಿಂದ ರೈತರು ನೋಡ್ತಿರ್ತಾರೆ, ನಮ್ಮ ಸಿಲಿಕಾನ್ ಸಿಟಿ ಬೆಂಗಳೂರು ಸುತ್ತಮುತ್ತ, ತುಮಕೂರು, ಮಂಡ್ಯ ಈ ಕಡೆ ನೋಡ್ತಿರ್ತಾರೆ. ಅವ್ರಿಗೆ ಏನು ಹೇಳಿಕೆ ಇಷ್ಟಪಡ್ತೀರಾ ಸರ್?
ಸರ್, ಈಗ ಜಾಗ ಜಮೀನಲ್ಲಿಗೆ ಬೇಕು ಅಂತೇನಿಲ್ಲ.
ಹಾಂ ಹಾಂ
ಈ ಮನೆ ಮೇಲೆ ಟೆರಸ್ ಇರ್ತದೆ, ಇಲ್ಲ ಮನೆ ಮುಂದೆ ಶೋ ಶೀಟ್ ಹಾಕಿರ್ತಾರೆ.
ಹಾಂ ಹಾಂ ಓಕೆ ಹಾಂ ಸರ್.
ಅದ್ರ ಮೇಲೆ ನಾವು ಹಿಂಗೆ ಹಾಕಿರೋ ಶೀಟು, ಅದಕ್ಕೆ ನಮ್ಮ ಪ್ಯಾನಲ್ ಹಿಂಗೆ ಬೇಕಾಗಿತ್ತು.
ಹಾಂ ಹಾಂ
ಅವ್ರೇನು ಅದಕ್ಕೆ ಏನು ಮಾಡಿದ್ರು, ಆ್ಯಂಗಲ್ಸ್ ಹಾಕಿ ಇದೆ, ಇದಕ್ಕೆ ಯಾವ್ದು ಯಾವ್ದು ಯಾವ ಥರ ಬೇಕೋ ಅದು ರೆಡಿ ಮಾಡಿ ಮಾಡ್ಕೊಡ್ತಾರೆ.
ಓಕೆ ಓಕೆ ಹಾಂ ಹಾಂ
ಏನು ಸಮಸ್ಯೆ ಇಲ್ಲ, ಮಾಡ್ಕೊಂಬೋದು ಸರ್. ಜನಗಳಿಗೆಲ್ಲ ಉಪಯೋಗ ಆಗುತ್ತೆ, ಏನು ಸಮಸ್ಯೆ ಏನಿಲ್ಲ.
ಸೂಪರ್. Okay sir, okay. ಸ್ನೇಹಿತರೆ, ಹೆಚ್ಚಿನ ಮಾಹಿತಿಗಾಗಿ SMR solar groups ಅವರ ನಂಬರ್ ನಾನು ಆನ್ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೇನೆ. ಕರೆ ಮಾಡೋ ಮುಖಾಂತರ ಮಾಹಿತಿಯನ್ನು ಪಡೆದು ಸೊ ನಿಮಗೆ ರಿಕ್ವೈರ್ಮೆಂಟ್ ಇದ್ದಲ್ಲಿ ನೀವು ಕೂಡ ಇನ್ಸ್ಟಾಲೇಷನ್ ಮಾಡಿಸ್ಬೋದು ಅಂತ ಹೇಳ್ತಾ, ಸೊ ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋನೊಂದಿಗೆ. Keep supporting guys, take care, bye bye. Thank you sir, thank you.